ಮತ್ತೆ ಕೆಟ್ಟ ಚಟಗಳಿಗೆ ಬಿದ್ದರೆ ಆರ್ಥಿಕ ಅವನತಿ ಉಂಟಾಗುತ್ತೆ. 2.5 ಮಂದಿ, 12.5% ಆಫ್ ಇಂಡಿಯನ್ ಪಾಪ್ಯುಲೇಷನ್ ಕೆಟ್ಟ ಚಟಗಳಿಗೆ ಬಲಿಯಾಗ್ತಿದೆ. ಏನಪ್ಪ ಕೆಟ್ಟ ಚಟಗಳಿಗೆ ಅಂತ ಹೇಳಿದ್ರೆ ಕುಡಿತ, ಡ್ರಗ್ಸು, ಸಿಗರೆಟ್ ಸೇದುವಂಥದ್ದು, ಈ ರೀತಿಯ ಚಟಗಳಿಗೆ. ನೋಡಿ, ಒಂದು ಆರೋಗ್ಯ ಹಾಳಾಗುವಂಥದ್ದು, ಆರ್ಥಿಕ ಪರಿಸ್ಥಿತಿ ಹಾಳಾಗುವಂಥದ್ದು ಹೇಗೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡ್ತೀನಿ. ಪ್ರತಿ ವಾರ ಯಾವ್ದಾದ್ರು ವ್ಯಕ್ತಿ ಕುಡಿತಕ್ಕೆ, ಇದೇನಪ್ಪ ಉಪದೇಶ ಮಾಡ್ತಿದ್ದಾನೆ ಅಂತ ಹೇಳ್ಬೇಡಿ, ಇದು ವಾಸ್ತವವಾಗಿ ನಾವು ಎಲ್ಲರೂ ಆಲೋಚನೆ ಮಾಡಬೇಕಾದಂತ ವಿಚಾರ. ಒಬ್ಬ ವ್ಯಕ್ತಿ ಒಂದು ವಾರಕ್ಕೆ ಕುಡಿತಕ್ಕೆ 1500 ರೂಪಾಯಿ ಖರ್ಚು ಮಾಡಿದ್ರೆ 20 ವರ್ಷಗಳ ಅವಧಿಯಲ್ಲಿ 14.5 ಲಕ್ಷ ಖರ್ಚು ಮಾಡಿರ್ತಾನೆ. ಅದನ್ನೇ ಸುಮ್ಮನೆ ಹೂಡಿಕೆ ಮಾಡಿದ್ರೆ, ಆ ಹಣನ ತೆಗೆದು ಹೂಡಿಕೆ ಮಾಡಿದ್ರೆ 12% ಮ್ಯೂಚುವಲ್ ಫಂಡ್ ರಿಟರ್ನ್ ಸಿಕ್ಕಿದ್ರೆ ಅವನತ್ರ 60 ಲಕ್ಷ ಇರುತ್ತೆ. ಯೋಚನೆ ಮಾಡಿ, ಕುಡಿತದ ದುಡ್ಡನ್ನ ಖರ್ಚು ಮಾಡೋದನ್ನ ಅವಾಯ್ಡ್ ಮಾಡಿದ್ರೆ ಬಹಳ ಸಿರಿವಂತರಾಗ್ಬೋದು ನಾವು. ಈ ಸಿಗರೇಟ್ ಸೇದೋದನ್ನು ಬಿಟ್ರೆ ಸಿರಿವಂತರಾಗ್ಬೋದು. ಈ ರೀತಿ ನಾವು ಆಲೋಚನೆ ಮಾಡುವಂತ ಅಗತ್ಯ ಇದೆ. ಕೊನೆಯದಾಗಿ, ನಿಮ್ಮ ಹೂಡಿಕೆಗಳ ಬಗ್ಗೆ ನೀವು ಹೂಡಿಕೆ ಮಾಡಿರ್ತೀರಿ, ಎಲ್ಲೋ ಪೋಸ್ಟ್ ಆಫೀಸಲ್ಲೋ ಇಲ್ಲ ಇನ್ಶೂರೆನ್ಸೋ ಅಥವಾ ಬ್ಯಾಂಕಲ್ಲೋ ನೀವು ದುಡ್ಡಿಟ್ಟಿರ್ತೀರಿ. ಇದನ್ನ ದಯವಿಟ್ಟು ನಿಮ್ಮ ಕುಟುಂಬದವರಿಗೆ ಹೇಳಿ. ಕುಟುಂಬದವರಿಗೆ ಹೇಳಿದ್ರಿಂದ ಏನಾಗುತ್ತೆ ಅಂದ್ರೆ, ನಿಮ್ಮ ಆರ್ಥಿಕ ಈಗೇನೋ ಅಕಸ್ಮಾತಾಗಿ ಜೀವಕ್ಕೆ ತೊಂದರೆ ಆದಂತ ಸಂದರ್ಭದಲ್ಲಿ ಅದನ್ನ ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು, ಯಾಕೆಂದ್ರೆ ಸಾವಿರಾರು ಕೋಟಿ ಹಣ ಕೊಳಿತಾ ಇದೆ ಬ್ಯಾಂಕ್ಗಳಲ್ಲಿ, ಅನ್ಕ್ಲೇಮ್ಡ್ ಮನಿ. ಯಾರೋ ಕಷ್ಟಪಟ್ಟು ಉಳಿಸಿರ್ತೀರಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾರಿಗೂ ಆಗ್ಲಿ ಅಂತ ಹೇಳಿ, ಅದು ಸಿಗಬೇಕು ಅಂದ್ರೆ ನಾಮಿನಿ ಮಾಡಿ ಸರಿಯಾಗಿ ಇದನ್ನ ಬಳಸ್ಕೊಳ್ಳಿ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.